ಮಾಡೇನ್ರಿ.
ಇದು ಯಾವ ಚಿತ್ರಪ್ಪ ಅಂತಂದ್ರೆ ಭೂಮಿ. ಸೊ ಭೂಮಿಯಲ್ಲಿ ಇದೊಂದು 0 ಡಿಗ್ರಿ ಏನಪ್ಪಾ ಅಂತಂದ್ರೆ ರೇಖಾಂಶ ಅಂತ ಹೇಳ್ತೀವಿ. ಇದು ಯಾವ ರೇಖಾಂಶಪ್ಪ ಅಂತಂದ್ರೆ 0 ಡಿಗ್ರಿ ರೇಖಾಂಶ. ಈ 0 ಡಿಗ್ರಿ ರೇಖಾಂಶವನ್ನು ಏನ್ ಮಾಡ್ತೀವಪ್ಪ ಅಂತಂದ್ರೆ ಭೂಮಿಯ ಮಧ್ಯಭಾಗದಲ್ಲಿ ಎಳೆದಿದ್ದೀವಿ. ಭೂಮಿಯ ಮಧ್ಯಭಾಗದಲ್ಲಿ ಎಳೆದಿದ್ದೀವಿ. ಸೊ ಈ 0 ಡಿಗ್ರಿ ರೇಖಾಂಶವನ್ನು ಏನ್ ಕರಿತೀವಪ್ಪ ಅಂತಂದ್ರೆ ಸಮಭಾಜಕ ವೃತ್ತ ಪ್ರದೇಶ ಅಂತ ಹೇಳಿ ಕರಿತೀವಿ. ಏನ್ ಕರಿತೀವಿ? ಸಮಭಾಜಕ ವೃತ್ತ ಪ್ರದೇಶ ಅಂತ ಹೇಳಿ ಕರಿತೀವಿ. ಇನ್ನು ಪೂರ್ವದಿಂದ ಪಶ್ಚಿಮಕ್ಕೆ ಇಳಿದಂತಹ ರೇಖಾಂಶಗಳನ್ನ, ಪೂರ್ವದಿಂದ ಪಶ್ಚಿಮಕ್ಕೆ ಇಳಿದಂತಹ ರೇಖಾಂಶಗಳನ್ನ ಏನಂತ ಕರಿತೀವಿ ಅಂತ ಕೇಳಿದ್ರೆ ಏನ್ ಕರಿತೀವಿ? ಅಕ್ಷಾಂಶ. ಅಕ್ಷಾಂಶ ಅಂತ ಹೇಳಿ ಕರೆಯುತ್ತೇವೆ. ಇನ್ನ ಉತ್ತರದಿಂದ ದಕ್ಷಿಣಕ್ಕೆ ಇಳಿದಂತಹ ಒಂದು ಕಾಲ್ಪನಿಕ ರೇಖೆಗಳನ್ನ ಏನ್ ಕರಿತೀವಿ? ಏನ್ ಕರಿತೀವಿ? ರೇಖಾಂಶ ಅಂತ ಕರಿತೀವಿ. ಉತ್ತರದಿಂದ ದಕ್ಷಿಣಕ್ಕೆ ಇಳಿದಂತಹ ಕಾಲ್ಪನಿಕ ರೇಖೆಗಳನ್ನ ರೇಖಾಂಶ ಅಂತ ಕರಿತೀವಿ. ಪೂರ್ವದಿಂದ ಪಶ್ಚಿಮಕ್ಕೆ ಇಳಿದಂತಹ ಕಾಲ್ಪನಿಕ ರೇಖೆಗಳನ್ನ ಅಕ್ಷಾಂಶ ಅಂತ ಕರಿತೀವಿ. ಅದೇ ರೀತಿ ಭೂಮಿಯ ಒಂದು ಭಾಗವನ್ನು ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ಈ ಕಡೆ ಭಾಗವನ್ನು ನಾವೇನ್ ಮಾಡ್ತೀವಿ? ಈ ಕಡೆ ದಕ್ಷಿಣ ಧ್ರುವ ಅಂತ ಕೇಳ್ತೀವಿ. ಮೇಲ್ಗಡೆ ಇರ್ತಕ್ಕಂಥ ಭಾಗವನ್ನು ನಾವು ಉತ್ತರ ಧ್ರುವ ಅಂತ ಹೇಳಿ ಕರಿತೀವಿ. ಸೊ ಈ ಒಂದು ಉತ್ತರ ಧ್ರುವ ಅಂತ ಮೇಲಿನ ಭಾಗವನ್ನು ಏನ್ ಕರಿತೀವಿ? ಉತ್ತರ ಧ್ರುವ ಅಂತ ಕರಿತೀವಿ. ಇಲ್ಲಿರ್ತಕ್ಕಂಥ ನಮ್ಮ ಭಾರತ ದೇಶ ಇಲ್ಲಿ ಕಂಡು ಬರ್ತೈತಿ. ಭಾರತ ದೇಶ ಈ ಭಾಗದಲ್ಲಿ ಕಂಡು ಬರ್ತೈತೆ ಅಂದ್ಮೇಲೆ ಹಂಗಾದ್ರೆ ಭಾರತ ಒಂದು ಯಾವ ಧ್ರುವದಲ್ಲಿ ಕಂಡು ಬಂದಂಗಾಯ್ತು? ಉತ್ತರ ಧ್ರುವದಲ್ಲಿ. ಯಾವ ಭಾಗದಲ್ಲಿ ಕಂಡಂಗಾಯ್ತು? ಉತ್ತರ ಧ್ರುವದಲ್ಲಿ. ಹಂಗಾಗಿ ನಾವು ಭಾರತ ಒಂದು ಎಂತಹ ರಾಷ್ಟ್ರ ಅಂತ ಕೇಳ್ತೇವೆ ಕರೆದಾಗ ಕರಿತೀವಪ್ಪ ಅಂತಂದ್ರ ಏನೋ ಉತ್ತರ ಧ್ರುವದಲ್ಲಿ ಕಂಡು ಬರ್ತಕ್ಕಂತಹ ಒಂದು ಪರ್ಯಾಯ ದ್ವೀಪ ರಾಷ್ಟ್ರ ಅಂತಂದು ಹೇಳಿ ಕರಿತೀವಿ. ಉತ್ತರ ಧ್ರುವದಲ್ಲಿ ಕಂಡು ಬರ್ತಕ್ಕಂತಹ ಒಂದು ಪರ್ಯಾಯ ದ್ವೀಪ ರಾಷ್ಟ್ರ ಅಂತ ಕರಿತೀವಿ. ದ್ವೀಪ ರಾಷ್ಟ್ರ ಅಂತಂದ್ರೆ ಏನಂತ ಕೇಳೋದಾದ್ರೆ ಭಾರತದ ಪಶ್ಚಿಮಕ್ಕೆ ಇರ್ತಕ್ಕಂಥದ್ದು ಅರಬ್ಬಿ ಸಮುದ್ರ, ಪೂರ್ವಕ್ಕೆ ಇರ್ತಕ್ಕಂಥದ್ದು ಬಂಗಾಳ ಕೊಲ್ಲಿ, ದಕ್ಷಿಣಕ್ಕೆ ಇರ್ತಕ್ಕಂಥದ್ದು ಹಿಂದೂ ಮಹಾಸಾಗರ. ಸೊ ಇಲ್ಲಿ ನೋಡಿ, ಅರಬ್ಬಿ ಸಮುದ್ರ, ಬಂಗಾಳ ಕೊಲ್ಲಿ, ಹಿಂದೂ ಮಹಾಸಾಗರ. ಭಾರತದ ಈ ನೋಡಿ ಈ ಮೂರು ಭಾಗಕ್ಕೆ ಏನಾಗೈತಿಪ್ಪ ಅಂತಂದ್ರೆ ಇಲ್ಲಿ ಸಾಗರಗಳಿಂದ ಸುತ್ತುವರೆದೈತಿ, ಹೌದಿಲ್ಲ? ಸಾಗರಗಳಿಂದ ಸುತ್ತುವರೆದಿರ್ತಕ್ಕಂತಹ ರಾಷ್ಟ್ರವನ್ನು ಹೇಳ್ತೀವಿ ಪರ್ಯಾಯ ದ್ವೀಪ ರಾಷ್ಟ್ರ ಅಂತಂದು ಹೇಳಿ ಕರಿತೀವಿ. ಏನ್ ಕರಿತೀವಿ? ಪರ್ಯಾಯ ದ್ವೀಪ ರಾಷ್ಟ್ರ ಅಂತ ಹೇಳಿ ಕರಿತೀವಿ. ಸೊ ಇಂತಹ ಒಂದು ಪರ್ಯಾಯ ದ್ವೀಪ ರಾಷ್ಟ್ರವಂತಹ ಭಾರತದ ಒಟ್ಟು ವಿಸ್ತೀರ್ಣವನ್ನು ನೋಡೋದಾದ್ರೆ ಒಟ್ಟು ವಿಸ್ತೀರ್ಣ ಜಗತ್ತಿನೊಳಗೆ ಎಷ್ಟನೇ ಸ್ಥಾನದಲ್ಲಿಪ್ಪ ಅಂತಂದ್ರೆ 7ನೇ ಸ್ಥಾನದಲ್ಲಿ. ಭಾರತ ವಿಸ್ತೀರ್ಣ ಎಷ್ಟನೇ ಸ್ಥಾನದಲ್ಲಿ ಐತಿ? 7ನೇ ಸ್ಥಾನ. ಒಟ್ಟು ಎಷ್ಟು ವಿಸ್ತೀರ್ಣ ಹೊಂದೈತಿಪ್ಪ ಅಂತಂದ್ರ 300 ಚದರ ಕಿಲೋಮೀಟರ್. ಹೌದಾ? ಸೊ ಇನ್ನ ಇತ್ತೀಚೆಗೆ ಏನಪ್ಪಾ ಅಂದ್ರೆ 2022ರ ವಿಶ್ವಸಂಸ್ಥೆಯ ವರದಿಯ ಪ್ರಕಾರ ಜಗತ್ತಿನೊಳಗೆ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂಥ ರಾಷ್ಟ್ರ ಯಾವ್ದಪ್ಪ ಅಂತಂದ್ರ ಭಾರತ ಅಂತ ಹೇಳ್ತೀವಿ. ಜಗತ್ತಿನೊಳಗೆ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರತಕ್ಕಂಥ ರಾಷ್ಟ್ರ ಭಾರತ ಅಂತಂದ ಹೇಳಿ ಕರೀತೇವೆ ಅಂತ ಹೇಳ್ತೀವಿ. ಹೌದಾ? ಸೊ ಇನ್ನ ಅದೇ ರೀತಿಯಾಗಿ ಏನಪ್ಪಾ ಅಂತಂದ್ರ ಈ ಭಾರತದ ಒಂದು ಮಧ್ಯಭಾಗದಲ್ಲಿರ್ತಕ್ಕಂತಹ ನರ್ಮದಾ ಸೋನೆ ಸೀಳು ಕಣಿವೆ ಏನ್ ಮಾಡಿದಪ್ಪ ಅಂತಂದ್ರ ನಾವ್ ಏನ್ ಮಾಡ್ತೀವಿ, ಭಾರತ ಏನ್ ಮಾಡಿತ್ತ ಅಂದ್ರೆ ಭಾರತವನ್ನ ಎರಡು ಭಾಗವನ್ನಾಗಿ ಮಾಡಿದ್ವಿ ಅಂತ ಹೇಳ್ತೀವಿ. ನರ್ಮದಾ ಸೀಳು ಏನೋ ಸೋನೆ ಸೀಳು ಕಣಿವೆ ಮುಖಾಂತರ ನಾವೇನ್ ಮಾಡ್ತೀವಿ, ಭಾರತವನ್ನ ನಾವು ಏನ್ ಮಾಡ್ತೀವಿ, ಎರಡು ಭಾಗವನ್ನಾಗಿ ಮಾಡ್ತೀವಿ ಅಂತ ಹೇಳ್ತೀವಿ. ಮೇಲ್ಗಡೆ ಇರ್ತಕ್ಕಂಥ ಭಾಗವನ್ನ ಉತ್ತರ ಭಾರತ, ಕೆಳಗಡೆ ಇರ್ತಕ್ಕಂಥ ಪ್ರದೇಶವನ್ನ ದಕ್ಷಿಣ ಭಾರತ ಅಂತ ಹೇಳಿ ಕರಿತೇವೆ ಅಂತ ಹೇಳ್ತೀವಿ. ಸೊ ಈ ನರ್ಮದಾ ಸೋನೆ ಸೀಳು ಕಣಿವೆಯ ಉತ್ತರ ಭಾಗದಲ್ಲಿರ್ತಕ್ಕಂಥ ಈ ಪ್ರದೇಶವನ್ನ ನಾವೇನಂತ ಕರಿತೀವಿ, ಮಾಳವ ಪ್ರಸ್ಥಭೂಮಿ ಅಂತ ಕರಿತೀವಿ. ನೋಡಿ, ನರ್ಮದಾ ಸೋನೆ ಸೀಳು ಕಣಿವೆಯ ಉತ್ತರ ಭಾಗದಲ್ಲಿರ್ತಕ್ಕಂಥ ಪ್ರದೇಶವನ್ನ ಮಾಳವ ಪ್ರಸ್ಥಭೂಮಿ ಅಂತ ಕರಿತೀವಿ. ದಕ್ಷಿಣದಲ್ಲಿ ಇರ್ತಕ್ಕಂತಹ ಈ ಒಂದು ಪ್ರಸ್ಥಭೂಮಿ ಏನಂತ ಕರಿತೀವಿ, ದಕ್ಕನ್ ಪ್ರಸ್ಥಭೂಮಿ ಅಂತ ಹೇಳಿ ಕರಿತೀವಿ. ಹೌದಾ? ಮತ್ತೆ ಮಾಳವ ಪ್ರಸ್ಥಭೂಮಿ ಎಲ್ಲಿ ಬರ್ತೈತಿ? ಉತ್ತರಕ್ಕೆ ಬರ್ತೈತಿ. ದಕ್ಕನ್ ಪ್ರಸ್ಥಭೂಮಿ ದಕ್ಷಿಣಕ್ಕೆ ಬರ್ತೈತಿ ಅಂತಂದ ಹೇಳ್ತೀವಿ. ಅರ್ಥ ಆಗತೈತಿ? ಸೊ ಅದೇ ರೀತಿಯಾಗಿ ಇಲ್ಲಿ ನೋಡಿ, ಇನ್ನು ಗುಜರಾತಿನ ಕಚ್ಚಿನಿಂದ ಇಲ್ಲಿ ಇರ್ತಕ್ಕಂಥ ಅರುಣಾಚಲ ಪ್ರದೇಶ ರಾಜ್ಯದವರೆಗೆ ಏನ್ ಮಾಡಿದಪ್ಪ ಅಂತಂದ್ರೆ ಪೂರ್ವದಿಂದ ಪಶ್ಚಿಮಕ್ಕೆ ನಾವ್ ಏನ್ ಮಾಡಿದ್ವಿ, ಇಲ್ಲಿ ರೇಖೆಯನ್ನು ಎಳೆದಿದ್ದೀವಿ. ಇದು ಎಷ್ಟೈತಪ್ಪ ಅಂತಂದ್ರೆ 68 ಡಿಗ್ರಿಯಿಂದ 97 ಡಿಗ್ರಿ ಪೂರ್ವ ರೇಖಾಂಶ ಅಂತಂದ ಹೇಳ್ತೀವಿ. ಹೌದಾ? ಸೊ ಅದೇ ರೀತಿಯಾಗಿ ಭಾರತದ ನೆರೆಯ ರಾಷ್ಟ್ರಗಳು ನೋಡಿ, ಇಲ್ಲಿ ಒಂದು ಪಾಕಿಸ್ತಾನ, ಇಲ್ಲಿ ಅಫ್ಘಾನಿಸ್ತಾನ, ಇಲ್ಲಿ ಚೀನಾ, ಇಲ್ಲಿ ನೇಪಾಳ, ಭೂತಾನ್, ಬಾಂಗ್ಲಾ, ಆಮೇಲೆ ಮಾಲ್ಡೀವ್, ಆಮೇಲೆ ಶ್ರೀಲಂಕಾ, ತಿಳಿತಾ? ಆಮೇಲೆ ಇನ್ನೊಂದು ಯಾವ್ದು? ಮಯನ್ಮಾರ್. ಹೌದಾ? ಇವು ಏನಪ್ಪಾ ಅಂತಂದ್ರೆ ಭಾರತದ ನೆರೆಯ ರಾಷ್ಟ್ರಗಳು ಅಂತಂದ ಹೇಳ್ತೀವಿ. ಈ ನೆರೆಯ ರಾಷ್ಟ್ರಗಳೊಳಗ ಕೆಲವೊಂದಿಷ್ಟು ರಾಷ್ಟ್ರಗಳು ಭೂಪ್ರದೇಶ ರಾಷ್ಟ್ರಗಳು ಅದಾವ, ಅಂದ್ರೆ ಭೂ ಗಡಿಯನ್ನು ಹಂಚ್ಕೊಂಡಿದಾವ. ಇನ್ ಕೆಲವೊಂದಿಷ್ಟು ರಾಷ್ಟ್ರಗಳು ಕರಾವಳಿ ಗಡಿಯನ್ನು ಹಂಚ್ಕೊಂಡಿದಾವ. ಅಂದ್ರೆ ಕರಾವಳಿ ಅಂದ್ರೆ ಸಮುದ್ರ ಸಾಗರಗಳಿಂದ ನಾವು ಕೂಡ್ಕೊಂಡಿದ್ದೇವಲ್ಲ. ಸೊ ಇಲ್ಲಿ ಮೇಲ್ಗಡೆ ಇರ್ತಕ್ಕಂಥ ಪ್ರದೇಶವನ್ನ ಭೂ ಗಡಿಯನ್ನು ಹೊಂದಿರತಕ್ಕಂಥ ರಾಷ್ಟ್ರಗಳು ಅಂತ ಕರಿತೀವಿ. ಕೆಳಗಡೆ ಇರ್ತಕ್ಕಂಥ ರಾಷ್ಟ್ರಗಳನ್ನ ನಾವು ಇಲ್ಲಿ ಕರಾವಳಿ ಗಡಿ ಹಂಚಿಕೆ ಹೊಂದಿರತಕ್ಕಂಥ ರಾಷ್ಟ್ರಗಳು ಅಂತ ಹೇಳಿ ಕರಿತೀವಿ ಅಂತ ಹೇಳ್ತೀವಿ. ಹೌದೇನಿಲ್ಲ? ಸೊ ಇನ್ನು ಅದೇ ರೀತಿಯಾಗಿ ಭಾರತದ ಅಲ್ಲಿರ್ತಕ್ಕಂತಹ ಪ್ರಾಕೃತಿಕ ವಿಭಾಗಗಳು, ಭಾರತದಲ್ಲಿರ್ತಕ್ಕಂತಹ ಪ್ರಾಕೃತಿಕ ವಿಭಾಗಗಳು ಒಟ್ಟು ಎಷ್ಟಪ್ಪ ಅಂತಂದ್ರ 4 ಅದಾವ ಅಂತ ಹೇಳ್ತೀವಿ. ಒಂದೇ ಪ್ರಾಕೃತಿಕ ವಿಭಾಗಗಳು ಬರ್ತಕ್ಕಂಥ ಯಾವಪ್ಪ ಅಂತಂದ್ರೆ ಈ ಭಾಗ ನೋಡಿ, ಇಲ್ಲಿಂದ ಇಲ್ಲಿರ್ತಕ್ಕಂಥ ಭಾಗವನ್ನು ಏನ್ ಕರಿತೀವಪ್ಪ ಅಂತಂದ್ರೆ ಇಲ್ಲಿ ಹಿಮಾಲಯ ಪರ್ವತ ಅಂತ ಹೇಳಿ ಕರಿತೀವಿ. ಇಲ್ಲಿಂದ ಈ ಭಾಗವನ್ನು ಏನ್ ಕರಿತೀವಿ ನಾವು? ಹಿಮಾಲಯ ಪರ್ವತ. ಇನ್ನು ಇಲ್ಲಿಂದ ನೋಡಿ, ಇಲ್ಲಿಂದ ಮತ್ತೆ ಇಲ್ಲಿ ಭಾಗದಲ್ಲಿ ಬರ್ತಕ್ಕಂಥ ಪ್ರದೇಶವನ್ನು ಏನ್ ಕರಿತೀವಪ್ಪ ಅಂತಂದ್ರೆ ಇಲ್ಲಿ ಉತ್ತರದ ಮೈದಾನ ಅಂತ ಕರಿತೀವಿ. ಏನ್ ಕರಿತೀವಿ? ಉತ್ತರದ ಮೈದಾನ. ಇನ್ನು ಇಲ್ಲಿಂದ ಕೆಳಗೆ ಬರ್ತಕ್ಕಂಥ ಪ್ರದೇಶವನ್ನು ನಾವು ಏನ್ ಕರಿತೀವಿ? ಪರ್ಯಾಯದ ಪ್ರಸ್ಥಭೂಮಿ ಅಂತ ಕರಿತೀವಿ. ಪರ್ಯಾಯ ಪ್ರಸ್ಥಭೂಮಿ ಅಂತ ಕರಿತೀವಿ. ಇನ್ನು ನಾಲ್ಕನೇ ಪಾಯಿಂಟ್ ಯಾವ್ದಪ್ಪ ಅಂತಂದ್ರ ಕರಾವಳಿ ತೀರ ಪ್ರದೇಶ. ಸೊ ಇಲ್ಲಿ ನೋಡಿ, ಇಲ್ಲಿ ನೀರ್ ಐತಿ, ಇಲ್ಲಿ ನೀರ್ ಐತಿ, ಇಲ್ಲಿ ಬಂಗಾಳ ಕೊಲ್ಲಿ ಐತಿ, ಇಲ್ಲಿ ಅರಬ್ಬಿ ಸಮುದ್ರ ಐತಿ. ಹಂಗಾಗಿ ಇದು ಕೂಡ ಒಂದು ಪಾಯಿಂಟ್ ಆಗ್ತದ ಅಂತ ಹೇಳ್ತೀವಿ. ಭಾರತದ ಒಂದು ಪ್ರಾಕೃತಿಕ ವಿಭಾಗದಲ್ಲಿ ಬರ್ತಕ್ಕಂಥ ನಾಲ್ಕನೇ ಪಾಯಿಂಟ್ ಯಾವ್ದಪ್ಪ ಅಂತಂದ್ರ ಕರಾವಳಿ ತೀರ ಪ್ರದೇಶ ಅಂತಂದ ಹೇಳ್ತಿರ್ತೀವಿ. ಇನ್ನು ಇಲ್ಲಿ ಒಳಗಡೆ ಇರ್ತಕ್ಕಂಥ ಪ್ರದೇಶ ನೋಡಿ, ಗಡಿ ಹಚ್ಕೊಂಡಿರ್ತೇವೆ. ಸೊ ಈ ಪ್ರದೇಶವನ್ನು ಏನ್ ಕರಿತೀವಪ್ಪ ಅಂತಂದ್ರ ಪಶ್ಚಿಮ ಘಟ್ಟಗಳು ಅಂತ ಕರಿತೀವಿ. ಇಲ್ಲಿರ್ತಕ್ಕಂಥ ಪ್ರದೇಶ ಯಾವ ಘಟ್ಟ ಅಂತ ಹೇಳ್ತೀವಿ ನಾವು? ಪಶ್ಚಿಮ ಘಟ್ಟಗಳು ಅಂತ ಹೇಳ್ತೀವಿ. ಇಲ್ಲಿರ್ತಕ್ಕಂಥ ಪ್ರದೇಶವನ್ನು ನಾವೇನ್ ಕರಿತೀವಿ ಇಲ್ಲಿ? ಪೂರ್ವ ಘಟ್ಟಗಳು ಅಂತಂದ ಹೇಳ್ ಕರಿತೀವಿ. ಹೌದಾ? ಸೊ ಹೀಗಾಗಿ ಭಾರತದ ಇನ್ನು ಅದೇ ರೀತಿಯಾಗಿ ಇಲ್ಲಿ ಕೆಳಗಡೆ ಇರ್ತಕ್ಕಂತಹ ಕೆಲವೊಂದಿಷ್ಟು ದ್ವೀಪಗಳದಾವ ಭಾರತದೊಳಗೆ. ಭಾರತದಲ್ಲಿ ಇರ್ತಕ್ಕಂಥ ಒಟ್ಟು ದ್ವೀಪಗಳ ಸಂಖ್ಯೆ ಯಾಕಪ್ಪ ಅಂತಂದ್ರ 247, 247 ದ್ವೀಪಗಳದಾವ. ಈ 247 ದ್ವೀಪಗಳೊಳಗ ಲಕ್ಷ ದ್ವೀಪದೊಳಗ ಯಾಕಪ್ಪ ಅಂತಂದ್ರ 43. ಅರಬ್ಬಿ ಸಮುದ್ರದಲ್ಲಿ ಕಂಡು ಬರ್ತಕ್ಕಂಥ ಒಟ್ಟು ದ್ವೀಪಗಳು 43. ಬಂಗಾಳ ಕೊಲ್ಲಿಯಲ್ಲಿ ಕಂಡು ಬರ್ತಕ್ಕಂಥ ದ್ವೀಪಗಳ ಸಂಖ್ಯೆ 204. ಹೀಗೆ ಒಟ್ಟು ಎಷ್ಟು ದ್ವೀಪಗಳದಾವ? 247 ದ್ವೀಪಗಳಾದವು ಅಂತಂದ ಹೇಳ್ತೀವಿ. ದ್ವೀಪಗಳು ಅಂತ ಅಂದ್ರೆ ಏನ್ ನೋಡೋದಪ್ಪ ಅಂತಂದ್ರೆ ಸುತ್ತಲೂ ನೀರಿನಿಂದ ಸುತ್ತುವರೆದು ಏನು ನಡುವೆ ಇರ್ತಕ್ಕಂತಹ ಭೂ ಪ್ರದೇಶವನ್ನು ಏನ್ ಕರಿತೀವಿ ನಾವು? ದ್ವೀಪ ಅಂತಂದ ಹೇಳ್ ಕರಿತೀವಿ. ಇಷ್ಟೇನಪ್ಪಾ ಅಂತಂದ್ರ ಭಾರತದ ಪ್ರಾಕೃತಿಕ ಒಂದು ವಿಭಾಗಗಳ ಲಕ್ಷಣಗಳು ಅಂತಂದ ಹೇಳ್ತೀವಿ. ಅರ್ಥ ಆಯ್ತಾ?